ಈ ಮೊಬೈಲಲ್ಲಿ ರಿಂಗ್ ಟ್ಯೂನ್ ಸೆಟ್ ಮಾಡೋದು ದೊಡ್ಡ ತಲೆನೋವಾಗ್ಬಿಟ್ಟೈತೆ ಗುರು. ಎಷ್ಟು ಹುಡ್ಕಿದ್ರೂ ನಮಗೆ ಬೇಕಾಗಿರೋ ರಿಂಗ್ ಟ್ಯೂನ್ಗಳು ಸಿಗೋದೇ ಇಲ್ಲ. ಅದೇ ನಾವು ರೀಲ್ಸ್ನ ನೋಡುವಾಗ ಒಳ್ಳೊಳ್ಳೆ ಟ್ರೆಂಡಿಂಗ್ ಸಾಂಗ್ಗಳು, ಒಳ್ಳೊಳ್ಳೆ ಮ್ಯೂಸಿಕ್ಗಳು ಎಲ್ಲ ಬರುತ್ತೆ ಗುರು. ಆ ತಕ್ಷಣಕ್ಕೆ ಆ ಮ್ಯೂಸಿಕ್ಕು ನಮ್ಮ ಮೊಬೈಲ್ ರಿಂಗ್ ಟ್ಯೂನ್ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ಅಲ್ವಾ?
ಬಾಗುರು ಹೇಳ್ತೀನಿ, ಅದೇ ರೀಲ್ಸ್ನ ನಿಮ್ಮ ಫೋನ್ಗೆ ರಿಂಗ್ ಆಗಿ ಸೆಟ್ ಮಾಡ್ಕೋಬಹುದು.
ನಿಮ್ಮ ಒಂದು ಇನ್ಸ್ಟಾಗ್ರಾಮ್ನ ಓಪನ್ ಮಾಡ್ಕೊಳ್ಳಿ. ನಂತರ ನಿಮಗೆ ಯಾವ ರೀಲ್ಸು ರಿಂಗ್ ಟ್ಯೂನ್ ಆಗಿ ಸೆಟ್ ಮಾಡ್ಕೋಬೇಕೋ ಆ ರೀಲ್ಸ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ಗೆ ಹೋಗಿ ವಿಡಿಯೋ ಟು ಆಡಿಯೋ ಕನ್ವರ್ಟರ್ ಅಂತ ಅಪ್ಲಿಕೇಶನ್ ಬರುತ್ತೆ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಂತರ ಓಪನ್ ಮಾಡಿದ್ರೆ ಅಲ್ಲಿ ವಿಡಿಯೋ ಟು ಆಡಿಯೋ ಕನ್ವರ್ಟರ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಅಲೋ ಕೊಡಿ. ಅಷ್ಟೇ, ನಿಮ್ಮ Reels rengtone ಆಗಿ ಕನ್ವರ್ಟ್ ಆಗಿರುತ್ತೆ. ಅಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಸೆಟ್ ಆ್ಯಸ್ ರಿಂಗ್ ಟ್ಯೂನ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ರಿಂಗ್ ಟ್ಯೂನ್ ಸೆಟ್ ಆಗುತ್ತೆ. ಇದೇ ಥರ ಇನ್ಫಾರ್ಮೇಷನ್ ವೀಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.